ಆ್ಯಕ್ಚುಲಿ ಬ್ರೇಕ್ ತೊಗೊಂಡಿದ್ದೆ ಟೂ ತೌಸಂಡ್ ಫಿಫ್ಟೀನ್. ನನ್ನ ಲಾಸ್ಟ್ ಸಿನಿಮಾ ಗೋವಾ ಸಿನಿಮಾ ಆದಮೇಲೆ ಬ್ರೇಕ್ ತೊಗೊಂಡೆ.
ಜಯಣ್ಣ ಸತ್ತಿಲ್ಲ, ಇನ್ನು ಬದುಕಿದಾನೆ.
Will take time. So direction, writing and acting, I'll come back.
Hi ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ತಸ್ಮಿಯಾ ಬೇಗಂ. Tarun Chandra ಬಹುಶಃ ಈ ಹೆಸರು ಕೆಲವೊಬ್ಬರಿಗೆ ನೆನಪಿರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವರು ಸಿನಿಮಾ ಮಾಡೋದನ್ನು ಬಿಟ್ಟು ಸುಮಾರು ಹತ್ತು ವರ್ಷಗಳೇ ಆಗಿದೆ. ಚಾಕ್ಲೇಟ್ ಬಾಯ್ Tarun Chandra ಅವರು ಕನ್ನಡ ಚಿತ್ರರಂಗದ ಒಬ್ಬ ಹ್ಯಾಂಡ್ಸಮ್ ಹೀರೋ. ಒಂದಷ್ಟು ಸಿನಿಮಾಗಳನ್ನ ಮಾಡಿ ನಮ್ಮನ್ನೆಲ್ಲ ರಂಜಿಸಿ ಈಗ ಕಣ್ಮರೆಯಾಗಿದ್ದಾರೆ. ಸಿನಿಮಾ ಅಂದ್ಮೇಲೆ ಹಿಟ್ ಫ್ಲಾಪ್ ಅನ್ನೋದು ಇದ್ದೇ ಇರುತ್ತಲ್ವಾ? ಮಾಡಿರೋ ಪ್ರತಿ ಚಿತ್ರ ಕೂಡ ಸೂಪರ್ ಹಿಟ್ ಆಗ್ಬೇಕಂತ ಏನಿಲ್ಲ. ಆದ್ರೆ ಮಾಡಿರೋ ಅಷ್ಟು ಸಿನಿಮಾದಲ್ಲಿ ಒಂದು ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು ಅಂದ್ರೆ ಮತ್ತೆ ಆ ಹೆಸರು ಶಾಶ್ವತ. ಒಂದು ಹಿಟ್ ಸಿನಿಮಾ ಕೊಟ್ಟು ನಂತರ ಆ ನಟನ ಮೇಲೆ ಎಕ್ಸ್ಪೆಕ್ಟೇಷನ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅವರು ಕಥೆ ಆಯ್ಕೆ ಮಾಡೋ ವಿಚಾರದಲ್ಲಿ ತುಂಬಾ ಗಮನ ಹರಿಸ್ಕೊಂಡು ಕತೆ ಆಯ್ಕೆ ಮಾಡ್ಬೇಕಾಗತ್ತೆ. So one of the promising actor ಅಂತ ಅನ್ಕೊಂಡಿದ್ದ Tarun Chandra ಮೂಲತಃ ಬೆಂಗಳೂರಿನವರೇ. ಎರಡ್ ಸಾವಿರದ ಮೂರಕ್ಕೆ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಒಂದಷ್ಟು ಸಿನಿಮಾಗಳಲ್ಲಿ ನಟಿಸ್ತಾರೆ. ಅವರ ಮೊದಲ ಚಿತ್ರ ಖುಷಿ. ಚಿತ್ರರಂಗಕ್ಕೆ ಪ್ರವೇಶ ಮಾಡೋಕ್ಕಿಂತ ಮುಂಚೆನೆ ಅವರು ಆಕ್ಟಿಂಗ್ ತರಬೇತಿಯನ್ನ ಕಲ್ತುಕೊಂಡು ಬಂದಿರ್ತಾರೆ. ಯೂಶಲಿ ಮ್ಯಾಕ್ಸಿಮಮ್ ಆಗಿ ನಟರು ನಟಿಯರು ಚಿತ್ರರಂಗಕ್ಕೆ ಬರೋಕ್ಕಿಂತ ಮುಂಚೆನೆ ನಟನಾ ತರಬೇತಿಯನ್ನ ಪಡೆದುಕೊಂಡು ಬಂದಿರ್ತಾರೆ. ಹಾಗೆ Tarun Chandra ಅವರು ಕೂಡ ಆಕ್ಟಿಂಗ್ ಕ್ಲಾಸ್ ಮಾಡ್ಕೊಂಡೇ ಬಂದಿರ್ತಾರೆ. ಖುಷಿ ಚಿತ್ರ ನೀವೆಲ್ಲರೂ ಕೂಡ ನೋಡಿರಬಹುದು. ಆ ಚಿತ್ರದಲ್ಲಿ ಮೂವರು ನಾಯಕ ನಟರಾಗಿ ನಟಿಸ್ತಾರೆ. ಅದರಲ್ಲಿ Tarun Chandra ಅವರು ಒಬ್ರು. ಖುಷಿ ಸಿನಿಮಾ ಹಿಟ್ಟಾಗುತ್ತೆ. ಅದಾದ ಮೇಲೆ ಎರಡು ವರ್ಷ ಗ್ಯಾಪ್ ತಗೊಂಡು ಎರಡ್ ಸಾವಿರದ ಆರರಲ್ಲಿ ತೆಲುಗು ಚಿತ್ರದಲ್ಲಿ ಅವರು ನಾಯಕ ನಟನಾಗಿ ನಟಿಸ್ತಾರೆ. ಅದಾದ ನಂತರ ತೆರೆ ಕಾಣೋದೇ ಗೆಳೆಯ ಚಿತ್ರ. ಗೆಳೆಯ ಚಿತ್ರ ಎರಡ್ ಸಾವಿರದ ಏಳರಲ್ಲಿ ರಿಲೀಸ್ ಆಗುತ್ತೆ. ಈ ಚಿತ್ರದಲ್ಲಿ ಪ್ರಜ್ವಲ್ ದೇವರಾಜ್ ಅವರು ಕೂಡ ಮುಖ್ಯ ಪಾತ್ರದಲ್ಲಿ ನಟಿಸಿರ್ತಾರೆ. ಈ ಚಿತ್ರ ಯಶಸ್ವಿ ಆದ ನಂತರ ಈ ಬಂಧನ ಚಿತ್ರದಲ್ಲಿ ಇವರು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅನ್ನ ಮಾಡ್ತಾರೆ. ಅದಾದ ನಂತರ ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ Love Guru, ಪರಿಚಯ, ಸೀನಾ ಈ ಮೂರು ಚಿತ್ರದಲ್ಲಿ ಕೂಡ ನಟಿಸ್ತಾರೆ. ಸೀನಾ ಚಿತ್ರ ಅಷ್ಟರ ಮಟ್ಟಿಗೆ ಯಶಸ್ವಿ ಕಾಣೋದಿಲ್ಲ. ಆದ್ರೆ Love Guru ಹಾಗೂ ಪರಿಚಯ ಚಿತ್ರ ಸೂಪರ್ ಹಿಟ್ ಆಗುತ್ತೆ. ಅದರಲ್ಲೂ ಪರಿಚಯ ಚಿತ್ರ ಅತ್ಯುತ್ತಮ ಚಲನಚಿತ್ರ ರಾಜ್ಯ ಪ್ರಶಸ್ತಿಯನ್ನ ಕೂಡ ಪಡೆದುಕೊಳ್ಳುತ್ತೆ. ಅದಾದ ಮೇಲೆ ಮತ್ತೆ ಅವರು ರಾಧಿಕಾ ಪಂಡಿತ್ ಅವರ ಜೊತೆ ಗಾನಾ ಭಜನಾ ಚಿತ್ರದಲ್ಲಿ ನಾಯಕ ನಟನಾಗಿ ನಟಿಸ್ತಾರೆ. ಅದಾದ ನಂತರ ಬಂದಂತಹ ತರುಣ್ ಅವರ ಯಾವ ಚಲನಚಿತ್ರಗಳು ಕೂಡ ಅಷ್ಟರ ಮಟ್ಟಿಗೆ ಸದ್ದು ಮಾಡೋದಿಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ನಾನಲ್ಲ ಹಾಗೂ ಅಚ್ಚುಮೆಚ್ಚು ಅನ್ನುವಂತಹ ಎರಡೂ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಎರಡೂ ಚಿತ್ರ ಕೂಡ ಫ್ಲಾಪ್ ಆಗುತ್ತೆ. ರಾಧಿಕಾ ಪಂಡಿತ್ ಹಾಗೂ ಧ್ರುವ ಸರ್ಜಾ ಅವರು ನಟಿಸಿದಂತಹ ಅದ್ದೂರಿ ಚಿತ್ರದಲ್ಲಿ ಇವರು ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅನ್ನ ಮಾಡ್ತಾರೆ. ಆಫ್ಟರ್ ಅದ್ದೂರಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಕ್ಷಣದಲ್ಲಿ ಹಾಗೂ ಸ್ನೇಹಿತರು ಅನ್ನುವಂತಹ ಎರಡೂ ಚಿತ್ರವನ್ನ ಕೂಡ ಏನು ಮಾಡ್ತಾರೆ. ಎರಡ್ ಸಾವಿರದ ಹದಿಮೂರಕ್ಕೆ ಮತ್ತೆ ಪದೇ ಪದೇ ಅನ್ನುವಂತಹ ಒಂದು ಚಿತ್ರದಲ್ಲಿ ಕಾಣಿಸಿಕೊಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ಘರ್ಷಣೆ ಅನ್ನುವಂತಹ ಮಾಲಾಶ್ರೀ ಅವರು ನಟಿಸಿದಂತಹ ಚಿತ್ರದಲ್ಲಿ ತರುಣ್ ಅವರು ಒಂದು ಗೆಸ್ಟ್ ಅಪಿಯರೆನ್ಸ್ ಅನ್ನ ಮಾಡ್ತಾರೆ. ಅದಾದ ನಂತರ ಎರಡ್ ಸಾವಿರದ ಹದಿನೈದಕ್ಕೆ ಗೋವಾ ಅನ್ನುವಂತಹ ಒಂದು ಚಿತ್ರದಲ್ಲಿ Tarun Chandra ಅವರು ನಟಿಸ್ತಾರೆ. ಇದು ಅವರ ಸಿನಿಮಾ ಜರ್ನಿಯಲ್ಲಿ ಒಂದು ತೆರೆ ಕಂಡಂತಹ ಒಂದು ಕೊನೆಯ ಚಿತ್ರ ಅಂತಾನೆ ಹೇಳ್ಬಹುದು. Tarun Chandra ಅವರು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಷ್ಟ ಆಗ್ತಾರೆ. ಸೊ ಅವರು ಎಲ್ರಿಗೂ ಕೂಡ ಇಷ್ಟ ಆಗುವಂತಹ ನಟನೆ. ಸೊ ಅವರ ಸಿನಿಮಾದ ಕೆಲವೊಂದು ಹಾಡುಗಳು ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಎಕ್ಸಾಂಪಲ್ ಹೇಳೋದಾದ್ರೆ ಪರಿಚಯ ಚಿತ್ರದ ನಡೆದಾಡುವ ಕಾಮನಬಿಲ್ಲು ಅನ್ನುವಂತಹ ಹಾಡು ಎಲ್ರಿಗೂ ಕೂಡ ಇಷ್ಟ. ಅದು ಇಂತಹ ಸಮಯದಲ್ಲಿ ಕೆಲವೊಬ್ಬರ ಕಾಲರ್ ಟ್ಯೂನ್ ಕೂಡ ಆಗಿದೆ. ಆ ಆ ಒಂದು ಹಾಡನ್ನ ಹಿಂದಿ ಗಾಯಕ ಕೆ ಕೆ ಅವರು ಹಾಡಿರ್ತಾರೆ. ಅದನ್ನ ಹೊರತುಪಡಿಸಿದ್ರೆ Love Guru ಚಿತ್ರದ ಹಾಡು ಕೂಡ ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ. ಅದಾದ ನಂತರ ಗೆಳೆಯ ಚಿತ್ರದ ಈ ಸಂಜೆ ಹಾಡು ಏನಿದೆ ಅದು ಕೂಡ ಎಲ್ರಿಗೂ ಕೂಡ ಆ ತುಂಬಾ ಇಷ್ಟ ಆಗುತ್ತೆ. ಸೊ ಇನ್ನು ನೈಂಟೀಸ್ ಕಿಡ್ಸ್ ಯಾರೆಲ್ಲ ಇದ್ದಾರೆ ನೋಡಿ, ಅವರೆಲ್ರಿಗೂ ಕೂಡ Tarun Chandra ಅವರು ಯಾರು ಅಂತ ಗೊತ್ತಿರುತ್ತೆ. ಸೊ ಎರಡ್ ಸಾವಿರದ ಹದಿನೈದಕ್ಕೆ ಕೊನೆಯ ಚಿತ್ರ ಮಾಡಿದ್ರು. ಅದಾದ ಮೇಲೆ ಒಂದಷ್ಟು ವರ್ಷಗಳ ಕಾಲ ಅವರು ಸ್ಕ್ರೀನ್ ಮೇಲೆ ಬರ್ತಾ ಇರೋದಿಲ್ಲ. ಸೊ ಆದ್ರೆ ಸಡನ್ ಆಗಿ ಎರಡ್ ಸಾವಿರದ ಇಪ್ಪತ್ತ ಒಂದಕ್ಕೆ ಮತ್ತೆ ಅವರು ಅವರ ಅಭಿಮಾನಿಗಳಿಗೆ ಸರ್ಪ್ರೈಸ್ ಅನ್ನ ಕೊಡ್ತಾರೆ. ಅವರು ಮತ್ತೆ ಸಿನಿಮಾ ಮಾಡ್ತಾರೆ ಅನ್ನೋ ಸುದ್ದಿ ಬರುತ್ತೆ. ಟ್ರಿನ್ ಟ್ರಿನ್ ಅನ್ನುವಂತಹ ಒಂದು ಥ್ರಿಲ್ಲರ್ ಮೂವಿಗೆ ಸಹಿ ಹಾಕಿರ್ತಾರೆ. ಅದು ಕೂಡ ದೂದು ಬೇಡ ದಿಗಂತ್ ಜೊತೆಗೆ. ಆ ಸಿನಿಮಾದ ಪ್ರೆಸ್ ಮೀಟ್ ಕೂಡ ನಡೆಯುತ್ತೆ. ಪ್ರೆಸ್ ಮೀಟ್ ಅಷ್ಟೇ ನಡೆಯುತ್ತೆ, ಆದ್ರೆ ಆ ಚಿತ್ರ ತೆರೆಗೆ ಬರೋದೇ ಇಲ್ಲ. ಹೀಗೆ ಅವರ ಸಿನಿಮಾ ಜರ್ನಿ ಎಂಡ್ ಆಗುತ್ತೆ. ಮತ್ತೆ ಅವರು ಸಿನಿಮಾ ಇಂಡಸ್ಟ್ರಿಗೆ ಲಾಂಚ್ ಆಗ್ತಾರಾ, ಆಗಬಹುದಾ ಅನ್ನುವಂತಹ ಒಂದು ಪ್ರಶ್ನೆ ಇವಾಗ ಕೂಡ ಕಾಡ್ತಾ ಇದೆ. ಆದ್ರೆ ಅವರು ಮತ್ತೆ ಸಿನಿಮಾ ಇಂಡಸ್ಟ್ರಿಗೆ ಬಂದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಇದೆಲ್ಲ ಒಂದು ಅವರ ಅಭಿಮಾನಿಗಳ ಬೇಡಿಕೆ ಆಗಿದೆ ಅಂತಾನೆ ಹೇಳ್ಬಹುದು. ಅವರ ಅಭಿಮಾನಿಗಳಿಗೆ ಅವರು ಸರ್ಪ್ರೈಸ್ ಕೊಡಬಹುದಾ, ಅದು ಕೂಡ ಏನು ಕಾದು ನೋಡ್ಲೇಬೇಕು. ಅವರು ಸಿನಿಮಾಗಳನ್ನ ಮಾಡ್ತಾ ಇದ್ದಂತಹ ಸಮಯದಲ್ಲಿ ತುಂಬಾ ಒಳ್ಳೊಳ್ಳೆ ಚಲನಚಿತ್ರಗಳನ್ನ ಅವರು ಚಿತ್ರ ಪ್ರೇಮಿಗಳಿಗೆ ಕೊಟ್ಟಿದ್ದಾರೆ. ಅವರು ಮಾಡಿರುವಂತಹ ಯಾವ ಚಿತ್ರ ನಿಮಗೆ ಇಷ್ಟ, ಜೊತೆಗೆ ಅವರ ಯಾವ ಚಿತ್ರದ ಹಾಡು ಇಷ್ಟ ಅನ್ನೋದನ್ನ ಹೇಳಿ. ಇದು ಇವತ್ತಿನ missing story ಆಗಿದೆ. kannada cinema ಇಂಡಸ್ಟ್ರಿಯಲ್ಲಿ ಒಂದಷ್ಟು ಜನ ನಟ ನಟಿಯರು ಹೀಗೆ ಇವಾಗ ಮಿಂಚಿ ಮರೆಯಾಗಿದ್ದಾರೆ ಅಂತ ಸುಮಾರು ಜನ ಇದ್ದಾರೆ. ಸೊ ಯಾರೆಲ್ಲ ಇದ್ದಾರೆ, ನಿಮ್ಗೆ ಯಾರೆಲ್ಲ ಗೊತ್ತಿದ್ದಾರೆ ಅನ್ನುವಂಥದ್ದನ್ನ ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.